ವೇದಿಕೆ ಮೇಲೆ ಇವತ್ತಿನ ಸಮಾರಂಭ ಅಧ್ಯಕ್ಷರು, ಈ ಇಲ್ಲಿಯ ಶಾಲೆ, ಈ ಹೆಸರು ಇಲ್ಲಿ ಗೆರದಬೆಟ್ಟ ಶಾಲೆ ಸಭಾಂಗಣ ಶಾಲೆಯ ಕೊಠಡಿ ಉದ್ಘಾಟನೆ ಸನ್ಮಾನ್ಯ ಈ ಈ ಕ್ಷೇತ್ರದ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರೇ ಮತ್ತು ಗೌರವಾನ್ವಿತ ಆದರೆ ವೇದಿಕೆ ಮೇಲೆ ಎಲ್ಲ ಗಣ್ಯಾತಿಗಳೇ ಮತ್ತು ವೇದಿಕೆ ಮುಂದಾದ ವಿದ್ಯಾರ್ಥಿಗಳೇ, ಇಲ್ಲಿಯ ಪೋಷಕರೇ, ಬಂಧುಗಳೇ, ನಾನು ಪ್ರೀತಿಯ ನಿಮಗೆ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೇನೆ, ಧನ್ಯವಾದ. ಯಾಕೆಂದರೆ ನನ್ನನ್ನು ಒಂದು ಮೂರು ತಿಂಗಳ ಮುಂದೆ ಇಲ್ಲಿ ಎಸ್ ಎಮ್ ಸಿ ಅಧ್ಯಕ್ಷರು ಒಬ್ಬ ಬಡವನ ಮನೆಗೆ ಬಂದಿದ್ದರು. ಮೂರು ತಿಂಗಳ ಮುಂದೆ ಪೆಸ ಪ್ರಶಾಂತ್ ಸಾರು ಮ ಪ್ರಶಾಂತ್ ಅವರು ಮತ್ತು ಅವರ ಜೊತೆಯಲ್ಲಿ ಕೂಡ ಬ ಮತ್ತೊಬ್ಬರು ಬೈಕಲ್ಲಿ ಬಂದು, ನಾನು ಹೇಳಿದ್ದೇನೆ, ಸರ್ ಮೂರು ತಿಂಗಳು ಉಂಟು ಅವಕಾಶ ಇದ್ದರೆ ಸರ್ ಯಾಕೆ ನನ್ನ ಬಡವನ ಮನೆಗೆ ಬಂದಿದ್ದೀರಿ ನಾನು ಹೇಳ್ತೇನೆ. ನಾನು ಆ ಒಬ್ಬ ಈ ಡಿಸೆಂಬರ್ ಇಪ್ಪತ್ತ ಮೂರಕ್ಕೆ ಒಂದು ಸಲ ಭೇಟಿ ನೀವು ಬರಲೇಬೇಕು ಅಂತ ಹೇಳಿ ನಾನು ಒಪ್ಪಿಕೊಂಡೆ. ಆದರೆ ಇವತ್ತು ನನ್ನ ತಮ್ಮನ ಮಗ, ನನ್ನ ಮನೆ ಪಕ್ಕದಲ್ಲಿ ನನ್ನ ತಮ್ಮನ ಮನೆ ಮನೆ ಇದೆ. ಆದರೆ ಇವತ್ತು ಮದುವೆಯ ದಿವಸ. ಸತ್ಯ ಹೇಳ್ತಾನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರದ್ದು ಸತ್ಯ ಹೇಳ್ತಾನೆ, ನಾನು ಇನ್ನಿಂದ ಮುನ್ನೆಯಿಂದ ಹೋಣುವ ಇನ್ನೂ ಕೂಡ ಮಾಡುವ ಸರ್, ನನ್ನ ಮನೆಯಲ್ಲಿ ತಮ್ಮನೊಂದು ನನ್ನ ಎತ್ತುಕೊಂಡು ಓಡಾಡುವನು. ಆದರೆ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿಯವರು ಪದ್ಮಶ್ರೀ ಕೊಡುವಾಗ ನನ್ನ ಜೊತೆಯಲ್ಲಿ ಇದ್ದೆ. ನನ್ನ ತಮ್ಮನ ಪಕ್ಕದಲ್ಲಿ ಒಂದು ಮದುವೆ ಇದೆ ಸರ್ ಕೂಡ. ಆದ ಕಾರಣ ಭಾಳ ಸಂತೋಷದ ದಿನ ನನಗೆ ಕೂಡ. ಆದರೆ ನನ್ನ ಮನೆಯಲ್ಲಿ ಮದುವೆ ಊಟ ಊಟ ಒಳ್ಳೆ ಊಟ ಕೊಂಡು ಮನೆಯಲ್ಲಿ ಇದ್ದರೆ ಇಂಥ ಒಂದು ವೇದಿಕೆಗೆ ಸಿಕ್ಕಲಿಕ್ಕೆ ಆರ ಇಲ್ಲ, ನಾನು ಬಯಸುತ್ತೇನೆ. ಆದರೆ ಒಂದು ಇಷ್ಟಪಡ್ತೇನೆ, ನಾನು ಒಬ್ಬ ಸಾಮಾನ್ಯ ಮನುಷ್ಯಾಗಿ ಬಸ್ ಸ್ಟ್ಯಾಂಡ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರ ಹದಿಮೂರರಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಕೊಡುವವರೆಗೆ ನಾನು ಬ ಬಸ್ ಸ್ಟ್ಯಾಂಡಲ್ಲಿ ಕಿಷ್ಣಾಣಿ ವ್ಯಾಪಾರ ಮಾಡಿ ಜೀವನ ನೀವು ಗೊತ್ತಿರ್ಬೋದು. ಬೆಳ್ತಂಗಡಿ ಕಾರಿ, ಉಪ್ಪಿನಂಗಡಿ ಕಾರು ಮೂವತ್ತು ಕಾರು ಇತ್ತು. ಅದರಲ್ಲಿ ಸರ್ ನಾನು ಜೀವನ ಒಂದು ಕುರು ಎಲ್ಲ ಬಸ್ ಸ್ಟ್ಯಾಂಡ್ ತೇಲಿಸಿ ಬಜಾರ್ನ ಒಳಗಡೆ ಬಂದರೆ ಮೆಳಗಿಲಿ ಹೈಸ್ಕೂಲ್ ಚರ್ಚಿ ಲಾಸ್ಟ್ ಗೇಟ್ ನಮ್ಮದು, ನಿಮ್ಗೆ ಗೊತ್ತಿರ್ಬೋದು. ಅಲ್ಲಿ ನಾನು ಬಸ್ ಸ್ಟ್ಯಾಂಡಲ್ಲಿ ಜೀವನ ತೆಗೆಸಿದ್ದಾರೆ. ಯಾಕೆಂದರೆ ಈ ವೇದಿಕೆ ಮುಂದೆ ಒಬ್ಬ ಹೆಂಗೆ ಹುಡುಗ ಇದ್ದ. ಯಾಕೆಂದರೆ ನಾನು ಮೂವತ್ತು ವರ್ಷ ಸರ್ವೀಸ್ ನನ್ನ ಇವನು ಸಾಪಿ ಮೂವತ್ತೈದು ವರ್ಷ ಸರ್ವಿಸ್. ಯಾಕೆ ಹೇಳ್ತೇನೆ ಸರ್, ನಾನು ಈ ಸಂದರ್ಭ ಇಲ್ಲಿ ಬಂದ ನಂತರ ಕಂಡು ಪ್ರಶಾಂತ್ ಸಾರು ಬರುವಾಗ ನಾನು ಸಾಪಿನ ಎದುರು ಕಡೆ ಸಾಪಿದ್ದಂಡು ನಾನು ಹೇಳಿಲ್ಲ. ಆದರೆ ಪ್ರಶಾಂತ್ ಸಾರ್ ನನ್ನ ಮನೆಗೆ ಬರೋ ಒಪ್ಪಿಕೊಂಡೆ ಬಂದಿದ್ದೇನೆ. ಆದರೆ ಇಂಥ ಒಂದು ವೇದಿಕೆಯಲ್ಲಿ ನನ್ನನ್ನು ಆಹ್ವಾನ ಕೊಟ್ಟದಕ್ಕೆ ನಾನು ಪ್ರಶಾಂತ್ ಸಾರು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಶಾಲಾ ಚಟುವಟಿಕೆಯಲ್ಲಿ ಕಾಲು ನಾನು ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಈ ಕೊಠಡಿ ಉದ್ಘಾಟನೆ ಮಾಡಿ ಗ್ರಾಮದ ಪಂಚ ಪಂಚಾಯತಿಯ ಅಧ್ಯಕ್ಷರಿಗೆ ನಾನು ಧನ್ಯವಾದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಳ್ಳೆಯ ಕಟ್ಟಡ ಜೊತೆಯಲ್ಲಿ ನನ್ನ ಈ ಕ್ಷೇತ್ರದ ಶಾಸಕರು, ನಾನು ಈ ಮಣ್ಣಲ್ಲಿ ನಿಂದಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿ ಎಷ್ಟು ನಲವತ್ತೈದು ಏನೋ ಗ್ರಾಮ ಪಂಚಾಯತ್ ಎಷ್ಟು ಅಂದರೆ ನಲವತ್ತೆಂಟು ಗ್ರಾಮ ಪಂಚಾಯತ್ ಇದೆ. ಈ ಇಲ್ಲಿಯ ಶಾಸಕ ಸ ಇಲ್ಲಿಯ ಗೌರವಾನ್ವಿತ ಶಾಸಕರು ನಾನು ಕಿಟ್ಲ್ಯಾನ್ ವ್ಯಾಪಾರ ಮಾಡುವಂತ ಅವರು ಲೆಕ್ಕ ಹಾಕಿಲ್ಲ. ಯಾಕೆಂದರೆ ಕಳೆದ ದೇಶದ ನಾಲ್ಕನೇ ಒಬ್ಬ ಬಡವ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿಯವರು ಪದ್ಮಶ್ರೀ ಕೊಟ್ಟು ನಾವು ಕೊಂಡ ಪ್ರಕಟಣೆ ಮಾಡಿದ ನಂತರ ಪದ್ಮಶ್ರೀ ಕೊಡುವ ಮುಂದೆ ಮಾ ಬೆಳ್ತಂಗಡಿ ತಾಲೂಕು ಬೆಳ್ತಂಗಡಿ ಒಂದು ಇದರಲ್ಲಿ ಸಭಾಂಗಣದಲ್ಲಿ ನನ್ನನ್ನು ತರಿಸಿ ಬೆಳ್ತಂಗಡಿ ಶಾಸಕ ಸನ್ಮಾನ್ಯ ಹರೀಶ್ ಪೂಂಜ ಅವರು ಈ ವೇದಿಕೆಯಲ್ಲಿ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ವೇದಿಕೆ ಅಷ್ಟು ಒಂದು ಎರಡು ಸಾವಿರ ಮಕ್ಕಳ ಒಂದು ಸಾವಿರ ಮಕ್ಕಳ ಜೊತೆಯಲ್ಲಿ ನನ್ನನ್ನು ಕೂತುಕೊಂಡು ಇಂಥ ಒಂದು ಸಮಯದಲ್ಲಿ ಹಾಜಬ್ಬ ನಾನು ಫಲಾಸು ಕೊಡಲ್ಲ. ಹಾಜಬ್ಬ ಸನ್ಮಾನ ಜಾತ್ರೆಯಲ್ಲಿ ಐದು ಲಕ್ಷ ಕೊಟ್ಟ ಪುಣ್ಯಾತ್ಮರು ನನ್ನ ಕೈಯಲ್ಲಿ ಈ ಕ್ಷೇತ್ರದ ಶಾಸಕರು. ಏಕೆಂದರೆ ನಾನು ಈ ಗೌರವಾನ್ವಿತರ ನಾನು ಒಂದು ರೂಪಾಯಿ ಬೆಲೆ ಬಾಳ ಮನುಷ್ಯ ಅಲ್ಲ. ಗೌರವಾನ್ವಿತರ ಎದುರಲ್ಲಿ ನಾನು ಈ ಏಕೆ ಹೇಳ್ತೇನೆ ಅಂದರೆ, ನಾನು ಬಸ್ ಸ್ಟ್ಯಾಂಡಲ್ಲಿ ಜೀವನದ ಕಟ್ಲಾಣಿ ವ್ಯಾಪಾರ ಮಾಡಿ ಜೀವ ಹೊಟ್ಟೆಗಿಲ್ಲದ ಓಡಾಡೋ ಮನುಷ್ಯ. ಆದರೆ ಈ ಸಂದರ್ಭದಲ್ಲಿ ಅವರು ನನ್ನ ಇಲ್ಲಿ ಪ್ರಕಟಣೆ ಮಾಡಿಕೊಟ್ಟು ನನ್ನ ಶಾಲೆಗೆ ಕೊಟ್ಟು ತೆಕ್ಕೊಂಡು ಬಂದು ಬೆಳಿಗ್ಗೆ ಒಂದು ಶನಿವಾರ ಬೆಳಿಗ್ಗೆ ಬರ್ತಾನೆ ಇದ್ದರು. ನಾಲ್ಕು ಮೂರು ಗಂಟೆಯಲ್ಲಿಗೆ ಅವರು ನನ್ನ ಬಂದು ಶಾಲೆಗೆ ಕೊಟ್ಟು ಹೋದರು ಪುಣ್ಯಾತ್ಮರು. ನಾನು ಅದು ಪಿ ಯು ಸಿಗೆ ನನ್ನ ಕೈ ಹಾಕಿ ನನ್ನ ಶಾಸಕರಿಗೆ ಗೊತ್ತಿರ್ಬೋದು, ಸನ್ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇ ಟಿ ಖಾದರ್ ಅವರು, ಪಿ ಕರ್ನಾಟಕ ಕರ್ನಾಟಕ ಸರ್ಕಾರದ ಪಿ ಕಾರ್ ಸಾಹೇಬರು, ಮತ್ತು ಅವರ ತಂದೆ ಕೂಡ ಎಪ್ಪತ್ತೆರಡು ಶಾಸಕರು. ನಮಗೆ ಎಪ್ಪತ್ತೆರಡು ಶಾಸಕರು. ನಾವು ಸೆಟ್ನವರ ಭೂಮಿಲಿ ಒಟ್ಟಿ ಬೇಲೆ ಅನಿಸ್ ಇದು ಉಸು ಯಾರಿಗೆ ಯಾರಿಗಾಗಿಲ್ಲ. ಎಪ್ಪತ್ತರಲ್ಲಿ ಒಂದೊಂದು ಎಕರೆ ಸಾಲ ಕೊಟ್ಟವರು ಸನ್ಮಾನ್ಯ ಇ ಟಿ ಫರೀದವರು, ಎಪ್ ಉಚ್ಚಮಾಸ್ ಗೌಡರು ಸಂದೇಶ ಚುಟುಕದಲ್ಲಿ ದಯವಿಟ್ಟು ಕಳಿಸಿ ಮೇಡಮ. ಯಾಕೆಂದರೆ ಇದು ಒಂದು ಚರಿತ್ರೆ ಯಾರಿಗೆ ನನ್ನ ಚರಿತ್ರೆ. ಅದರ ನಂತರ ಬಸ್ ಸ್ಟ್ಯಾಂಡಲ್ಲಿ ಕಿಟ್ಲಾನಿ ವ್ಯಾಪಾರ ಓಡೋ ಮನುಷ್ಯ, ಓಡಿ ಓಡೋ ಮನುಷ್ಯ. ಆದರೆ ಎಪ್ಪತ್ತರಲ್ಲಿ ಎರಡು ಸಾವಿರ ಇಸ್ವಿಯಲ್ಲಿ ಜೂನ್ ಹದಿನೇಳು ತಾರೀಕಿಗೆ ಒಂದು ಶನಿವಾರ ದಿವಸ ಇಪ್ಪತ್ತೆಂಟು ಮಕ್ಕಳನ್ನು ಸ್ಥಾಪನೆ ಮಾಡಿದ ನನ್ನ ಶಾಸಕರು. ಅದರಲ್ಲಿ ಒಂದು ನನ್ನ ಮಗಳು ಕೂಡ ಇದ್ದು, ಅದರ ಜೊತೆಯಲ್ಲಿ ಒಂದು ಎಕರೆ ಮೂವತ್ತು ಕಿಟ್ಲಾನಿ ವ್ಯಾಪಾರ ಮಾಡೋ ಮನುಷ್ಯ, ಒಂದು ಚಾಕು ಬಾಕ್ಸು ಸಾಲದಿಲ್ಲದ ಮನುಷ್ಯ ಸಾಪಿಯವರು ಗೊತ್ತುಂಟು. ಆದರೆ ಒಂದು ಎಕರೆ ಮೂವತ್ತ ಮೂರುವರೆ ಸೆನ್ಸ್ ಸರ್ಕಾರಿ ಶಾಲೆಗೆ ಕೈಗೋಡಿಸಿ ಕಾಡಿ ಬೇಡಿ ನಾನು ಮಾಡಿದ ಒಂದು ಸರ್ಕಾರಿ ಶಾಲೆ ಈಗ ಬೆಳೀತಾ ಇದೆ. ಇದೇ ಮತ್ತು ಇವತ್ತಿನ ಈ ಸುಂದರವಾದ ವೇದಿಕೆಯಲ್ಲಿ ಇಂಥ ಒಂದು ವಿದ್ಯಾಭ್ಯಾಸ ಕೊಟ್ಟ ಬೆ ಬೆಲೆಯಲ್ಲಿ ಮುಂದಿನದರಲ್ಲಿ ಇಂಥ ಒಂದು ಅವಕಾಶ ನಿಮಗೆ ಎಲ್ಲರೂ ಸಿಕ್ಕಲಿದ್ದರೆ ಮಕ್ಕಳು ಪಡ್ಕೊಂಡು ಇಷ್ಟು ಸಭಾಂಗಣದಲ್ಲಿ ಇಷ್ಟು ಮಕ್ಕಳು ಕಲಿಯುವ ವಿದ್ಯಾಭ್ಯಾಸ ಕೊಟ್ಟ ಶಾಲೆಯಲ್ಲಿ ನಾನು ಹಿಂದಿದ್ದೇನೆ. ಆದರೆ ನಾನು ಒಂದು ಶಾಲೆ ಬಾಗಿಲು ನೋಡಿದ ಮನುಷ್ಯ ಅಲ್ಲ. ಸರ್ಮಾನ ಶಾಸಕರು ನಾನು ಎಸ್ ಡಿ ಎಂ ಸಿ ಆದ ನಂತರ ಎರಡು ಸ ಒಂದು ಎಕರೆ ಮೂವತ್ತ ಮೂರು ಸೆನ್ಸ್. ಆದರೆ ಒಂದು ಇಷ್ಟಪಡ್ತೇನೆ, ಎರಡು ಸಾವಿರ ನಾಲ್ಕು ಸೆಪ್ಟೆಂಬರ್ ಹದಿನಾರು ತಾರೀಕು ಒಂದು ಪತ್ರಿಕೆ ನನ್ನಲ್ಲಿ ಬೆಳಕಲ್ಲಿ ತಂತು. ವಸಂತಿಗಂತ ಪತ್ರಿಕೆ ಗುರುವಪ್ಪ ಬಾಲೆಪುಣೆ ಕಿತ್ತಳೆ ಬುಟ್ಟಿಯಲ್ಲಿ ಅರಳಿದ ಅಕ್ಷರ ಅವರು ಬರೆದು ಇದ್ದರೆ ಇವತ್ತು ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿಯನ್ನು ಸನ್ಮಾನ್ಯ ನರೇಂದ್ರ ಮೋದಿ ನಾನು ಪದ್ಮಶ್ರೀ ಕೊಟ್ಟು ಹತ್ತಿರ ನೆಲ್ಲಿಗೆ ಬೇಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ನೆಲ್ಲಿಕ್ಕೆ ಕೂಡ ಸಾಧ್ಯ ಇಲ್ಲದ ಮನುಷ್ಯ ನಾನು. ಇವತ್ತು ದೇಶದ ಪ್ರಧಾನಮಂತ್ರಿ ನನಗೆ ಪದ್ಮಶ್ರೀ ಕೊಟ್ಟರು. ಆದರೆ ಈ ಸಂದರ್ಭದಲ್ಲಿ ನಮ್ಮ ಇಲ್ಲಿಯ ಶಾಸಕರು ಕೂಡ ಐದು ರೂಪಾಯಿ ಐದು ಲಕ್ಷ ನನಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಭಾಳ ಬಡತನ ಇತ್ತು. ನನಗೆ ಒಂದು ಕ್ರಿಸ್ತನ್ ಧರ್ಮದವರು ನನಗೆ ಡಿಸೆಂಬರ್ ಸಂದರ್ಭದಲ್ಲಿ ಎರಡು ಸಾವಿರ ನಾಲ್ಕರಲ್ಲಿ ನನ್ನ ಒಂದು ಸಣ್ಣ ಜೋಂಪುಡಿಗೆ ಕರೆಂಟ್ ಮಾಡಿಕೊಟ್ಟವರು ಕ್ರಿಸ್ತನ್ ಧರ್ಮದವರು. ಇವತ್ತು ಎರಡು ಸಾವಿರ ಹದಿನೈದರಲ್ಲಿ ಕ್ರಿಸ್ತನ್ ಧರ್ಮದವರು ಮಂಗಳೂರು ಚ ಫಾದರ್ ಗೊತ್ತಿರ್ಬೋದು, ಸಿಲ್ವರ್ ಗೇಟ್ಲ ಅಲ್ಬನ್ ಸರ್ ಒಂದು ಕಿಸ್ಮಿಸ್ಸಿಗೆ ಒಂದು ಕಿಸ್ಮಿ ಒಬ್ಬರು ಒಂದು ವರ್ಷಕ್ಕೆ ಒಂದೊಂದು ಮನೆ ಮಾಡಿಕೊಟ್ಟರು ಒಂದು ಪುಣ್ಯಾತ್ಮರ ಅಲ್ಬನ್ ಸಾರ್ ಮಂಗಳೂರು ಇದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಕ್ರಿಸ್ತನ್ ಅವರೇ ನನಗೊಂದು ಕರೆಂಟ್ ಮಾಡಿಕೊಟ್ಟರು ಬೆಲ್ಚೆಗೆ, ಕತ್ತಲೆಯಿಂದ ಬೆಳ್ತನ ಮಾಡುವವರು ಕ್ರಿಸ್ತನ್ ಧರ್ಮದ ಜೊತೆಯಲ್ಲಿ ಹತ್ತು ಲಕ್ಷ ಮುಟ್ಟು ಕೊಟ್ಟು ಒಂದು ಮನೆ ಸನ್ಮಾನ್ಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ನನ್ನ ಮನೆಗೆ ಬಂದರು. ಅವ್ರು ನೋಡಿದರು, ಸರ್ ಹತ್ತು ಲಕ್ಷ ಖರ್ಚು ಮಾಡಿ ನನಗೊಂದು ಒಳ್ಳೆ ಮನೆ ಮಾಡಿಕೊಟ್ಟರು. ಮತ್ತು ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿಯವರು ನವೆಂಬರ್ ಇಪ್ಪತ್ತೆರಡು ನವೆಂಬರ್ ಎಂಟಕ್ಕೆ ನನಗೆ ಬಂದು ಯನಪ್ಪಯ್ಯ ಅಬ್ದುಲ್ಲ ಕುഞ്ഞಾಜಿ ನನ್ನ ಮನೆಗೆ ಬಂದರು. ಒಂದು ನೋಡಿದರೆ ಹತ್ತು ಲಕ್ಷ ಮುಟ್ಟಿಕೊಂಡು ನನಗೆ ಕೊಠಡಿ ಕೂಡ ಪ ಪ್ರಶಸ್ತಿ ಪತ್ರ ಇಡಲಿಕ್ಕೆ ಸನ್ಮಾನ್ಯ ಯನಪ್ಪಯ್ಯ ಅಬ್ದುಲ್ಲ ಕುഞ്ഞಾಜಿ ಅದು ಮಾಡಿಕೊಟ್ಟರು. ಅವರು ಕಣ್ಣಾರ ನೋಡಿದರು. ಜೊತೆಯಲ್ಲಿ ನನ್ನ ಸನ್ಮಾನ್ಯ ಲೋಕಸಭೆ ಸರ್ ಮೂರು ಸಲ ಇನ್ನಾದನ್ನು ಅಲ್ಲಿಂದ ನನ್ನ ಡೆಲ್ಲಿ ಕೊಟ್ಟ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರು ನನ್ನ ಮನೆಗೆ ಹೋಗೋ ದಾರಿ ಇಲ್ಲ, ಅವರೇ ಬಂದು ನನ್ನ ಮನೆಗೆ ಮನೆ ಮಾಡಿಕೊಟ್ಟಂತ ನನಗೆ ಹೋಗೋ ದಾರಿ ಕೂಡ ಅವ್ರು ಮಾಡಿಕೊಡು. ಆದ ಕಾರಣ ಈ ಸಂದರ್ಭ ನನ್ನ ಹೆಮ್ಮೆ ಪಾಡುವುದಲ್ಲ, ಆದರೆ ನಿಮ್ಮ ಜೊತೆಯಲ್ಲಿ ನಾನು ಈ ಸಂಭಾಗದಲ್ಲಿ ನನ್ನನ್ನು ಬಡತನ ಇದ್ದವರು ಈ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರು ನನ್ನ ತಗೊಂಡು ಬಂದು ಈ ಮಾಗಣೆ ಹಾಕಿಬಿಟ್ಟಿದ್ದಾರೆ. ಆದ ಕಾರಣ ನಿಮಗೆ ನಾನು ತಲೆಬಾಗ್ತೇನೆ. ಈ ಶಿಕ್ಷಣ ಸಂಸ್ಥೆ ಮುಂದಿನಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಪಲ್ಕೊಂಡು ಎಲ್ಲ ಮುಂದಿನ ಸುಗಮಲಿ I A S K A S ಮಾಡಿಕೊಂಡು ಈ ಶಾಲೆಯಲ್ಲಿ ಬೆಲೆಯಲ್ಲಿ ಅಂತ ಹಾರೈಸ್ತೇನೆ. ನಮ್ಮ ಇಲ್ಲಿ ತಂದ ಎಸ್ ಡಿ ಎಂ ಸಿ ಅಧ್ಯ ಪ್ರಶಾಂತ್ ಅವರಿಗೆ ನಾನು ಪ್ರೀತಿಯ ಧನ್ಯವಾದ ಎಲ್ಲಿಕೆ ಬಯಸ್ತೇನೆ. ಶಾಂತಿ ಸ್ವಭಾವ ಒಟ್ಟಿಗೆ ಪಾಲನ ಅಂತ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ಹೋಗ್ತೇನೆ ಸರ್, ದೂರ ಹೋಗಬೇಕು, ಐವತ್ತೈದು ಕಿಲೋಮೀಟರ್ ದೂರ ಇದೆ ಸರ್.
ನಮಗಾಗಿ ನುಡಿಮುತ್ತುಗಳನ್ನು ಉದುರಿಸಿದ
ಆದ ಕಾರಣ ದಯವಿಟ್ಟು ನನಗೆ ಕ್ಷಮಿಸಿಬಿಡಿ. ಅಧ್ಯಕ್ಷರ ಮುಖಾಂತರ ನಾನು ಹೋಗ್ತೇನೆ.
ನಮಗಾಗಿ ನುಡಿಮುತ್ತುಗಳನ್ನು ಉದುರಿಸಿದ ಶ್ರೀ ಹಾಜಬ್ಬರಿಗೆ ಧನ್ಯವಾದಗಳು. ನಮ್ಮಿಂದ ಕಿರು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹ್ಮ್. ಆಸನದಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸನ್ಮಾನಿತರಿಗೆ ಧನ್ಯವಾದಗಳು. ಇದೀಗ ನಮ್ಮ ಶಾಲೆಯ ಅಭಿವೃದ್ಧಿಗೆ ವಿಶೇಷ ಕೊಡುಗೆಗಳನ್ನು ನೀಡಿ ಸದಾ ನಮ್ಮೊಂದಿಗೆ ಸಹಕಾರ ನೀಡುತ್ತಿರುವ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯರಿಗೆ ನಡೆಸಲಾದ ಕ್ರೀಡಾಕೂಟ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ. ಇದನ್ನು ನಡೆಸಿಕೊಡಲಿದ್ದಾರೆ ಶ್ರೀಮತಿ ಪ್ರಭಾವತಿ, ಹಿರಿಯ ವಿದ್ಯಾರ್ಥಿ.